Hi friends, welcome back to my channel. ನಾನು ನಿಮ್ಮ ಸುಮಾ. ನನ್ನ 30 ಡೇಸ್ ಚಾಲೆಂಜಲ್ಲಿ ನಾನು ನಿನ್ನೆ ವಿಡಿಯೋ ಹಾಕೋಕ್ಕಾಗಲಿಲ್ಲ ಫ್ರೆಂಡ್ಸ್. ಯಾಕೆ ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಒಂದು ಫಂಕ್ಷನಿಗೆ ಹೋಗಲೇಬೇಕಾಗಿತ್ತು, ಒಂದು ಗೃಹ ಪ್ರವೇಶ. ನಾನು ಹೋಗಲ್ಲ, ನಾನು ಹುಡುಗರಿಗೆ ಟೆಸ್ಟ್ ಇದೆ ಅಂತ ಅಂದ್ಕೊಂಡಿದ್ದೆ, ಬಟ್ ಹೋಗಲೇಬೇಕಾಯಿತು. ಹಂಗಾಗಿ ನಾನು ನಿಮಗೆ ವಿಡಿಯೋನ ಅಂದರೆ ಬಂದಿದ್ದು ಫುಲ್ಲು ನೈಟ್ ಲೇಟಾಗಿತ್ತು, 10 ಓ ಕ್ಲಾಕ್ ಆಯಿತು. ಹಂಗಾಗಿ ಒಂದು ಶಾರ್ಟ್ಸ್ನ ಅಪ್ಲೋಡ್ ಮಾಡಿದೆ. ವಿಡಿಯೋ ಯಾವುದಾದ್ರೇನು ವೀಡಿಯೋನೇ ಅಲ್ವಾ, ಒಂದು ಶಾರ್ಟ್ಸ್ನ ಕೂಡ ಹಾಕಿದ್ದೀನಿ. ಗೊತ್ತಿಲ್ಲ ಅದು ವಿಡಿಯೋ ಬ್ರೇಕ್ ಮಾಡಿದ್ದೀನ ಬ್ರೇಕ್ ಮಾಡಿಲ್ವಾ ನನಗಂತೂ ಗೊತ್ತಿಲ್ಲ, ನೀವೇ ಹೇಳಬೇಕು ನಿಮಗೆ ವಿಡಿಯೋ ನಾನು ಹಾಕಿ ಶಾರ್ಟ್ಸ್ ಹಾಕಿರೋದು ವೀಡಿಯೋ ಲೆಕ್ಕಕ್ಕೆ ಬರುತ್ತಾ ಬರಲ್ವಾ ಅಂತ. ಒಟ್ಟು ನೋಡಿ, ನಾನಿವತ್ತು ರೆಡಿ ಬ್ಲೌಸಿಗೆ ಅಂದರೆ ಫುಲ್ ಸ್ಟಿಚ್ ಆಗಿರೋ ಬ್ಲೌಸಿಗೆ ಅವರು ಯಾವ ಶೇಪ್ನ ಬೋಟ್ ನೆಕ್ ಮತ್ತು ಹಿಂದ್ಗಡೆ ಒಂಥರ ಶೇಪ್ಸ್ನ ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡಿದ್ರು. ಅವರು ನನಗೆ ಒಂದು ಸಿಂಪಲ್ ಡಿಸೈನ್ನ ಮಾಡಿಕೊಡಿ ಅಂತ ಕೊಟ್ಟಿದ್ದರು. ಇಟ್ಟಿದ್ರು ಟೀಚರ್ ಬ್ಲೌಸು. ಹಂಗಾಗಿ ಅವ್ರದ್ದು ಒಂಥರ ಪಿಕಾಕ್ ಬ್ಲೂ ದಾರ ಅಂದರೆ ಸ್ಯಾರಿ, ಪಿಂಕ್ ಕಲರ್ ಬ್ಲೌಸ್ ಬಂದಿತ್ತು. ಹಾಗಾಗಿ ಇದನ್ನು ನಾನು ಇವಾಗ ಆಲ್ರೆಡಿ ನಾನು ನೋಡಿ ಕ್ಯಾನ್ವಸ್ನ ಹಾಕ್ಕೊಂಡು ಕ್ಯಾನ್ವಸ್ಸಿಗೆ ರನ್ನಿಂಗ್ ಸ್ಟಿಚ್ನ ಹಾಕ್ಕೊಂಡು ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ ಎಡ್ಜಿಗೆ. ನನ್ನ ಅನಿಸಿಕೆ, ನಾವು ಬ್ಲೌಸ್ ಪೀಸ್ ಮೇಲೆ ಮಾಡ್ತೀವಲ್ಲ ಅದೇ ಚೆನ್ನಾಗಿ ಬರುತ್ತೆ ಫಿನಿಶಿಂಗ್ ಅಂತ. ಬಟ್ ನಾನು ಇದೇ ಫಸ್ಟ್ ಟೈಮು ನಾನು ಅಂದರೆ ನನ್ನ ಟ್ರೈನಿಂಗು ಇದರಲ್ಲಿ ನಾನು ಒಂದು ನಮ್ಮಮ್ಮನ ಬ್ಲೌಸ್ ಮಾಡಿದ್ದೆ, ಬಟ್ ಅದು ಚೆನ್ನಾಗಿ ಬಂತು, ಇದು ಚೆನ್ನಾಗಿ ಬಂತು, ಬಂದಿಲ್ಲ ಅಂತ ಅಲ್ಲ, ನಮಗೆ ಸ್ವಲ್ಪ ಈಸಿ ಆಗುತ್ತೆ. ನಾನು ಇಲ್ಲಿ ಲೀಫ್ ಶೇಪ್ನ ಹಾಕ್ತಾಯಿದ್ದೀನಿ, ಅದಕ್ಕೆ ಇಷ್ಟು ಅಗಲ ತೊಗೊಳ್ಳೋಣ ಅಂತ ಎರಡು ಡ್ರಾ ಮಾಡಿಕೊಂಡೆ. ಬಟ್ ನಾನು ಇಷ್ಟೊಂದು ಅಗಲಕ್ಕೆ ಬೇಡ, ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ನೋಡಿ ಇವಾಗ ನಾನು ಲೀಫ್ಗಳನ್ನ ಹಾಕೋತಾ ಇದ್ದೀನಿ. 6 ಲೀಫ್ನ ಹಾಕ್ಕೊಳ್ತೀನಿ. ಈ ಲೀಫ್ನ ನೀವು ಎಷ್ಟು ದೊಡ್ಡದಾಗಾದ್ರೂ ಹಾಕೋಬೋದು, ಎಷ್ಟು ಚಿಕ್ಕದಾಗೂ ಬೇಕಾದರೂ ಹಾಕೋಬೋದು. ಬಟ್ ನಾನಿಲ್ಲಿ ಒಂದು ಮೀಡಿಯಮ್ಮಾಗಿ, ತುಂಬ ಚಿಕ್ಕದು ಅಲ್ಲ ತುಂಬ ದೊಡ್ಡದು ಅಲ್ಲ, ಆ ಥರ ನಾನು ಲೀಫ್ಗಳನ್ನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ, ಡಿಸೈನ್ನ ಮಾಡ್ತಾಯಿದ್ದೀನಿ. ಓಕೆನಾ? ಇಲ್ಲಿ ಒಂದು ಈಕ್ವಲ್ಲಾಗಿ ನಿಮಗೆ ಈ ಲೀಫು ಡಿಸೈನು ಬರಬೇಕು. ಮತ್ತು ಫ್ರೇಮಲ್ಲಿ ಹಾಕೋದಕ್ಕೂ ನಾವು ಈ ಥರ ಕೈಯಲ್ಲಿ ಹಿಡ್ದು ಬಟ್ಟೆ ಒಂದು ತುಂಬ ಸ್ವಲ್ಪ ಲೂಸ್ ಬರುತ್ತೆ, ಹಂಗಾಗಿ ತುಂಬ ಕೈ ನೋವು ಕೂಡ ಬರುತ್ತೆ. ಯಾಕೆ ಗೊತ್ತಾ, ಟೈಟಾಗಿ ಎಳೆದು ಇಟ್ಕೋಬೇಕು ಬಟ್ಟೆನ. ಹಂಗಾಗಿ ಸ್ವಲ್ಪ ಕೈಗಳು ನೋವು ಬರ್ತವೆ ಅಂತ ಕೂಡ ಹೇಳ್ಬೋದು. ನಾನು ಇಲ್ಲಿ ಸ್ಯಾರಿಗೆ ಇದು ವೈಟು ದಾರ ಅಂದರೆ ಹಾಫು ವೈಟ್ ದಾರ ಏನಕ್ಕೆ ತೊಗೊಂಡಿದ್ದೀನಿ ಅಂದರೆ, ಅಲ್ಲಿ ನೋಡಿ ನಿಮಗೆ ಬ್ಲೌಸು ಸ್ಲೀವ್ಸಲ್ಲಿ ಕಾಣಿಸ್ತಾ ಇದೆ ವೈಟ್ ಕಲರ್ದು. ಹಂಗಾಗಿ ನಾನು ಕಾಂಟ್ರಾಸ್ಟಲ್ಲಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ವೈಟದನ್ನು ಕೂಡ ದಾರನ ಯೂಸ್ ಮಾಡಿಕೊಂಡೆ. ಬರೀ ಈ ಥರ ರೌಂಡ್ ಫ್ಲವರಿಗೆ ಮಾತ್ರ ಯೂಸ್ ಮಾಡ್ಕೊಂಡಿರೋಂಥದ್ದು.
ಪಿಂಕು ಇಲ್ಲಿ ಜಾಸ್ತಿ ಬರೀ ಹೈಲೈಟ್ ಮಾಡೋಕ್ಕೆ, ಈ ಥರ ಬಾಕ್ಸ್ ಮೇಲೆ ಹೈಲೈಟ್ ಮಾಡೋಕ್ಕೆ ನಾನು ಹಾಕ್ಕೊಂಡಿರೋ ಅಂಥದ್ದು. ನೋಡಿ ಇಲ್ಲಿ ಕರೆಕ್ಟಾಗಿ ಎರಡೆರಡು ಇಂಚ್ ಗ್ಯಾಪಿಗೆ ನಾನು ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಆ ಮಾರ್ಕ್ ಮೇಲೆ ಈ ಥರ ನಾನು ರೌಂಡು ಫ್ಲವರ್ನ ಹಾಕ್ಕೊತ ಹೋಗ್ತಾಯಿದ್ದೀನಿ. ಹಾಕ್ಕೊಂಡು ಆಮೇಲೆ ನೆಕ್ಸ್ಟು ಇದು ಲಾಸ್ಟಿಗೆ ಏನು ಮಾಡಿದ್ದೀನಿ ಅಂದರೆ, ಇದ್ರದ್ದು ಹೈಲೈಟ್ ಮಾಡಿರೋದೆಲ್ಲ ವೀಡಿಯೋ ಸ್ವಲ್ಪ ಮಿಸ್ ಆಗಿಬಿಟ್ಟಿದೆ. ಪ್ಲೀಸ್ ಖಂಡಿತವಾಗ್ಲೂ ಇವಾಗಲೇ ಸಾರಿ ಕೇಳ್ತಾ ಇದ್ದೀನಿ. ಮಾತ್ರ ಬ್ಲೌಸು ಫಿನಿಶಿಂಗ್ ಮಾತ್ರ ಅಷ್ಟು ತುಂಬಾ ಚೆನ್ನಾಗಿ ಬಂತು. ನಿಮಗೆ ಗೊತ್ತಾಗುತ್ತೆ ಯಾವ ಥರ ಏನು ಎತ್ತ ಅಂತ. ಬಟ್ ಅವ್ರದ್ದೊಂದು ಫೋಟೋ ತೊಗೊಳ್ಳೋದು ಮರೆತೆ ನಾನು. ಈ ಥರ ಆಗ್ಬಿಡುತ್ತೆ ಕೆಲವೊಂದು ಟೈಮು. ಅಂದರೆ ಬೇಗ ಕೊಟ್ಬಿಟ್ಟೆ ಅವ್ರ ಬ್ಲೌಸು, ಏನು ಫಂಕ್ಷನ್ ಇದೆ ನನಗೆ ಬೇಕು ಅಂತ ಹೇಳಿದ್ರು, ಹಂಗಾಗಿ ಸ್ವಲ್ಪ ಬೇಗ ಕೊಟ್ಟೆ. ಹಂಗಾಗಿ ಈ ಥರ ಇರುತ್ತೆ ಸಿಚುವೇಶನು ನಮ್ಮದು. ಕೆಲವೊಂದು ಟೈಮ್ ಫೋಟೋನೇ ತೊಗೊಳಕ್ಕಾಗಲ್ಲ. ಈಗ ನೋಡಿ ವೀಡಿಯೋಸ್ನ ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ, ಬಟ್ ಅದರದ್ದು ಫಿನಿಶಿಂಗ್ ಪಿಕ್ ಇಲ್ಲ ಅಂದರೆ ನಿಮಗೂ ಬೇಜಾರಾಗುತ್ತೆ, ನನಗೂ ಬೇಜಾರಾಗುತ್ತೆ. ನೀವು ಅಡ್ಜಸ್ಟ್ ಮಾಡ್ಕೋತೀರ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಈ ವಿಡಿಯೋನ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ನೋಡೋಣ ನೆಕ್ಸ್ಟ್ ಇವತ್ತು ಏನೇನು ವೀಡಿಯೋಸು ಮಾಡ್ಕೊತೀನಿ ಅದೆಲ್ಲ ನಾನು ನಿಮ್ಮ ಹತ್ರ ನೆಕ್ಸ್ಟ್ ವೀಡಿಯೋಗಳಲ್ಲಿ ಶೇರ್ನ ಮಾಡ್ಕೋತೀನಿ. ಇದು ಬಂದುಬಿಟ್ಟು 26, ಇನ್ನು 5 ವಿಡಿಯೋನ 4 ವಿಡಿಯೋನ ಇದೆ ನನ್ನ ಚಾಲೆಂಜ್ನ ಕಂಪ್ಲೀಟ್ ಮಾಡೋಕ್ಕೆ. ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಮಾಡ್ಕೊತೀನಿ, ಅದನ್ನು 4 ವಿಡಿಯೋನು ಶೇರ್ನ ಮಾಡ್ಕೊತೀನಿ. ಇವಾಗ ನೋಡ್ತಾ ಇದ್ದೀರಲ್ವ, ಈ ಥರ ನಾನು ಫುಲ್ಲು ಫ್ಲವರ್ನ ಹಾಕ್ಕೊಂಡು ಆಮೇಲೆ ನೆಕ್ಸ್ಟ್ ಯಾವ ಡಿಸೈನ್ನ ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡಿ ಆಲ್ರೆಡಿ ನಾನು ಅಲ್ಲ ಲೀಫ್ನ ನೋಡಿ, ಅಲ್ಲಿ ನಾನು ಒಂದು ವೈಟ್ ಪೆನ್ಸಿಲ್ ಬರುತ್ತಲ್ಲ ಅದರಲ್ಲಿ ಶೇಪ್ಸ್ನ ಬರ್ಕೊಂಡಿದ್ದೀನಿ, ಅಂದರೆ ಈಸಿ ಆಗುತ್ತೆ ಅಂತ. ಇವಾಗ ನೋಡಿ ಅದು ಲೀಫ್ ಆ ಕಡೆ ಈ ಕಡೆ ಎರಡೂ ಕಲರಲ್ಲಿ ನಾನು ಹೇಳಿದ್ನಲ್ಲ, ಸ್ಯಾರಿ ಯಾವ ಕಲರ್ ಇದೆ ಆ ಕಲರ್ ದಾರದಲ್ಲಿ ಈ ಥರ ಡಿಸೈನ್ನ ಮಾಡ್ತಾಯಿದ್ದೀನಿ. ಪಿಕಾಕ್ ಬ್ಲೂ ಬರುತ್ತಲ್ಲ ಆ ಥರ ಪಿಕಾಕ್ ಬ್ಲೂ ಇದೆ ಸ್ಯಾರಿ, ತುಂಬಾ ಚೆನ್ನಾಗಿದೆ, ಚೆನ್ನಾಗಿತ್ತು ಕಲರು, ರಿಯಲ್ಲೇ ಆಗಿ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಡಿಸೈನು ಕೂಡ ತುಂಬ ಚೆನ್ನಾಗಿ ಬಂತು, ನನಗೆ ನನ್ನ ಅನಿಸಿಕೆ ತುಂಬ ಚೆನ್ನಾಗಿ ಬಂತು. ಹಂಗಾಗಿ ಇವಾಗ ನೋಡಿ ಕರೆಕ್ಟಾಗಿ ಅದು ಕ್ಯಾನ್ವಾಸ್ ಎಲ್ಲ ಕಿತ್ಕೊಂಡಿದೆ ನೋಡಿ ಆಲ್ರೆಡಿ, ಈ ಥರ ಆಗ್ಬಿಡುತ್ತೆ. ನಾನು ಇವಾಗ ನೋಡಿ ಕರೆಕ್ಟಾಗಿ ಏನು ಒಂಥರ ಶೇಪ್ನ ಹಾಕ್ಕೊಂಡಿದ್ದೀನಲ್ಲ, ಶೇಪಿಗೆ ಕರೆಕ್ಟಾಗಿ ನಾನು ಲೀಫ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಫಿನಿಶಿಂಗ್ನ ಮಾಡಿಕೊಂಡು ನಾನು ಹೇಳ್ತೀನಿ ಯಾವ ಥರ ಮಾಡಿದೆ ಅಂತ. ಆಮೇಲೆ ಇಲ್ಲಿ ಏನು ನಾನು ಲೀಫ್ ಹಾಕ್ತಾಯಿದ್ದೀನಿ, ಅದು ಲೀಫ್ ಸೆಂಟರ್ಗೆ ನಾನು ಗೋಲ್ಡ್ ಕಲರ್ ಅಂದರೆ ಕಾಪರ್ ಕಲರ್ ದಾರದಲ್ಲಿ ಸಣ್ಣದಾಗಿ ಒಂದು ಇದ್ರ ಥರ ಮಾಡ್ತೀನಿ. ಮತ್ತು ವೈಟ್ ಫ್ಲವರ್ ಇರೋದಕ್ಕೆ ಪಿಂಕ್ ಕಲರ್ ದಾರದಲ್ಲಿ ಎಡ್ಜಿಗೆ ಹೈಲೈಟ್ ಮಾಡ್ತೀನಿ. ಇಷ್ಟು ಮಾಡಿದ್ದೆ. ಆಮೇಲೆ ಸೆಂಟರ್ಗೆ ಒಂದೊಂದು ಸ್ಟೋನ್ಸ್ ಅಂಟಿಸಿರ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು ಡಿಸೈನು, ತುಂಬ ಅಟ್ರ್ಯಾಕ್ಟಿವ್ ಆಗಿತ್ತು.
ಅವರು ಕೂಡ ತುಂಬಾ ಖುಷಿಪಟ್ಟರು. ಇವತ್ತು ಒಂದು ನೋಡೋಣ ಯಾವುದು ವಿಡಿಯೋ ಶೇರ್ನ ಮಾಡ್ಕೊತೀನಿ ಅಂತ. ಇನ್ನು ವೀಡಿಯೋಸ್ಗಳಿಲ್ಲ, ಇವತ್ತು ಇದೊಂದೇ ವಿಡಿಯೋ ಇದ್ದಿದ್ದು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಇವತ್ತು ಅಂಗಡಿಗೆ ಹೋದ್ಮೇಲೆ ನಾನು ನಿಮಗೆ ಯಾವ ವಿಡಿಯೋ ಆಗುತ್ತೆ ಆ ವಿಡಿಯೋನ ನಾನು ನಾಳೆ ಬರ್ಬೋದು, ನಾಳೆ ನೋಡೋಣ. ನೀವೇ ವೆಯ್ಟ್ ಮಾಡ್ತಾಯಿರಿ ಯಾವ ವಿಡಿಯೋ ಬರುತ್ತೆ ಅಂತ. ಕ್ಯೂರಿಯಾಸಿಟಿ ಇರಬೇಕಲ್ಲ ನಿಮಗೂ ಕೂಡ. ಹಿಂಗಾಗಿ ಈ ಥರ ಇರುತ್ತೆ ಸಿಚುವೇಶನ್ನು. ಆದಷ್ಟು ವೀಡಿಯೋಗೆ ಒಂದೊಂದು ಲೈಕ್ ಮಾಡಿ, ಆಮೇಲೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯಾರಿಗಾದರೂ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಬೇಕು ಅಂದರೆ ಶೇರ್ ಮಾಡಿ, ಹೊಸ್ದಾಗಿ ನೋಡ್ತಾ ಇರೋಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ ಚಾನಲ್ನ. ಇವಾಗ ನೋಡಿ ಕರೆಕ್ಟಾಗಿ ಈ ಥರ ನೋಡಿ, ನಾವು ಎಷ್ಟು ಒಂದೊಂದು ಡಿಸೈನ್ ಮಾಡ್ತಾ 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 ಲುಕ್ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ. ಈ ಥರ ನೀವು ಮಾಡ್ಕೋಬೇಕಾಗುತ್ತೆ. ಈ ಥರ ನೀಟಾಗಿ ಮಾಡಿಕೊಂಡು ಒಟ್ಟು ನೋಡಿ, ಇದು ಫ್ರಂಟಿಗೆ ಬರ್ತಾ ಇರೋದ್ರಿಂದ ನಾನು ಲೀಫ್ ಯಾವ ಕಡೆ ತಿರುಗಿಸ್ಬೇಕೋ ಆ ಥರ ಆ ಕಡೆ ತಿರುಗಿಸ್ಕೋತಾ ಇದ್ದೀನಿ. ಅದೊಂದು ಅಬ್ಸರ್ವ್ ಮಾಡಬೇಕು. ಇದು ಆಲ್ರೆಡಿ ಫ್ರಂಟಿಗೆ ಬಂದಿದ್ದೀವಿ ನಾವು, ಹಿಂಗಾಗಿ ನೋಡಿ ಕರೆಕ್ಟಾಗಿ ಇದು ಫ್ರಂಟಿಗೆ ಬಂದಿರೋದ್ರಿಂದ ಹಾಫು ನಮ್ಮ ಲೆಫ್ಟ್ ಸೈಡಿಗೆ ತಿರುಗಿಸ್ಬೇಕು, ಹಾಫು ನಮ್ಮ ರೈಟ್ ಸೈಡಿಗೆ ತಿರುಗಿಸ್ಬೇಕು. ಒಂದೇ ಸೈಡಿಗೆ ತಿರುಗಿಸ್ಕೊಂಡು ಹೋದರೆ ಅದು ಅಷ್ಟು ಕಂಫರ್ಟಬಲ್ ಆಗಲ್ಲ. ನೋಡಿ ಈ ಥರ ನಾವು ಕಲಿತ್ರೆ, ವರ್ಕ್ ಕಲಿತ್ರೆ ನಮ್ಮ ಓನ್, ಇದೆಲ್ಲ ನಾನು ಓನ್ ಥಿಂಕಲ್ಲೇ ಮಾಡಿರೋ ಅಂಥದ್ದು. ಇದು ತುಂಬಾ ಇವು ಕಸ್ಟಮೈಸು ತುಂಬಾ ಮಾಡಿಕೊಡ್ತೀವಿ. ಅವರು ಇಷ್ಟು ಅಮೌಂಟಿಗೆ ಮಾಡಿಕೊಡಿ, ಇಷ್ಟು ಸ್ಲೀವ್ಸಿಗೆ ಗ್ರ್ಯಾಂಡ್ ಬೇಡ, ಬ್ಯಾಕಿಗೆ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿಕೊಡಿ, ಇಲ್ವಾ ಸ್ಲೀವ್ಸಿಗೆ ಗ್ರ್ಯಾಂಡಾಗಿ ಮಾಡಿ, ಫ್ರಂಟು ಬ್ಯಾಕಿಗೆ ಸ್ವಲ್ಪ ಸಿಂಪಲ್ಲಾಗಿ ಮಾಡಿ, ಈ ಥರ ಕಸ್ಟಮೈಸ್ ಮಾಡಿಸಿ ಅವರು ಮಾಡಿಸ್ಕೊತಾರೆ. ಆವಾಗ ಆ ರೇಂಜು ಅವರಿಗೆ ಏನು ರೇಂಜಿಗೆ ಬೇಕಾಗಿರುತ್ತೆ ಆ ರೇಂಜಿಗೆ ನಾವು ಕಸ್ಟಮೈಸ್ ಮಾಡಿ ಮಾಡಿಕೊಡ್ಬೇಕಾಗತ್ತೆ ಅಲ್ವಾ. ಈ ಎಲ್ಲನೂ ಒಂದೇ ರೇಟು, ಅಯ್ಯೋ ಇಲ್ಲ ಇದಿಷ್ಟೇ ಇಷ್ಟೇ ಇಷ್ಟೇ ಅಂತ ನಾವಂತೂ ಹೇಳಲ್ಲ. ಆದಷ್ಟು ಕಸ್ಟಮೈಸ್ ಮಾಡಿ ಬ್ಲೌಸ್ನ ಸ್ಟಿಚ್ ಮಾಡಿಕೊಡ್ತೀವಿ, ಯಾರಿಗೂ ಮಾಡಿಕೊಡಲ್ಲ ಅಂತ ಹೇಳಲ್ಲ. ಅವ್ರದ್ದು ಬಜೆಟ್ ಅನುಸಾರವಾಗಿ ಡಿಸೈನ್ ಅಂತೂ ಹಾಕ್ಕೊಡ್ತಾ ಇದ್ದೀವಿ. ಚೆನ್ನಾಗಿ ನಡೀತಾ ಇದೆ ಬಿಸ್ನೆಸ್ಸು ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ. ಹೇಳ್ತಾ ಇಲ್ವಾ, ಆದಷ್ಟು ನಾವು ಕಲ್ತಿರೋ ವಿದ್ಯೆ ನಮಗೇನು ಅಂದರೆ ಸ್ವಲ್ಪ ಕಾಯಬೇಕು, ನಮ್ಮ ಒಳ್ಳೆ ಟೈಮಿಗೆ ಕಾಯಬೇಕು. ಆ ಟೈಮಿಗೆ ನಾನು ಕಾದೆ, ತುಂಬಾ ಕಾದೆ. ಬಟ್ ಆಮೇಲೆ ನನಗೆ ಎಲ್ಲ ಒಳ್ಳೆಯದಾಗಿದೆ, ಒಳ್ಳೆಯದಾಗ್ತಾ ಇದೆ. ದೇವ್ರ ದಯೆಯಿಂದ ನಾವು ಕಷ್ಟಪಟ್ಟಿರೋದಕ್ಕೆ ಒಂದು ಒಳ್ಳೇದು ಆಗ್ತಾ ಇದೆ ಅಂತ ಹೇಳ್ಬೋದು. ಕಷ್ಟಪಟ್ಟರೆ ಅಲ್ವಾ ಸುಖ ಅನ್ನೋದು. ಹಂಗಾಗಿ ನಾವು ಮಾಡಿರುವಂಥ ಕಷ್ಟಕ್ಕೆ ಇವಾಗ ಫಲ ಸಿಗ್ತಾಯಿದೆ ಅಂತ ಹೇಳ್ಬೋದು. ನಾವು ಏನು ಸುಮ್ಮನೆ ಏನು ಅಮೌಂಟ್ ತಗೊಳ್ಳಲ್ಲ ಅಲ್ವಾ ಫ್ರೆಂಡ್ಸ್, ನಾವು ತುಂಬ ಕಷ್ಟಪಟ್ಟು ವರ್ಕ್ ಹಾಕ್ತೀವಿ. ಮತ್ತು ಎಷ್ಟೊಂದು ಎಲ್ಲ ಪ್ರತಿಯೊಂದು ಕೆಲಸನೂ ನಾವೇ ಮಾಡ್ಕೋತೀವಿ. ಎಲ್ಲ ಅಂದರೆ ಮಾಡ್ತಿರೋ ಕೆಲಸಗಳೆಲ್ಲನೂ ಒಬ್ಬರ ಮೇಲೆ ಮಾಡಿಕೊಂಡಾಗ ತುಂಬಾ ಕೆಲಸಗಳಿರುತ್ತೆ. ಬೇರೆ ನಮಗೆ ಅಯ್ಯೋ ನಮ್ಮದು ಊಟ ತಿಂಡಿ ಮಾಡ್ಕೊಂಡು ತಿನ್ನೋಕ್ಕೆ ಅಯ್ಯೋ ಯಾರು ಮಾಡ್ಕೊರಪ್ಪ ಮಾಡ್ಕೋತಾರಪ್ಪ ಅನಿಸುತ್ತೆ ಒಂದೊಂದು ಸಲ. ನೋಡಿ ಈ ಥರ ಆಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಮೋಸ್ಟ್ಲಿ ಇಷ್ಟೇ ನಾನು ಮಾಡ್ಕೊಂಡಿರೋದು ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಅವಾಗ ಹೇಳಿರುತ್ತೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಇದೇ ಫಿನಿಶಿಂಗ್ ಬಂದಿರೋದಷ್ಟೇ, ಫುಲ್ ಇದೇ ಥರ ಬಂದಿದೆ.